ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಅಷ್ಟಮಿ ತಿಥಿ ಇದೆ. ಸೊ ಇವತ್ತಿನ ಒಂದು ಕಾಲಾಷ್ಟಮಿಯ ದಿನದಂದು ನಾವು ಯಾವ ರೀತಿಯಾಗಿ ಆ ಶಿವನನ್ನು ಆರಾಧನೆ ಮಾಡಿ ನಮ್ಮ ಸಮಸ್ತ ಕಷ್ಟಗಳನ್ನು, ಸಮಸ್ತ ರೋಗಗಳನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಇವತ್ತು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನಮಗೆ ಬರುವಂಥದ್ದು ಯಾಕೆ ಅಂತಂದರೆ, ಅಷ್ಟಮಿ ತಿಥಿಯ ದಿನ ಅದು ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅಷ್ಟಮಿ ತಿಥಿಯಲ್ಲಿ ನಾವು ಮಾಡುವಂತಹ ಕೆಲಸಗಳಿಂದ ನಮಗೆ ಶತ್ರುಗಳನ್ನು ಸೋಲಿಸ್ಬೋದು, ನೀವು ಬಯಸಿದಂತಹ ಒಂದು ಶುಭ ಕಾಮನೆಗಳು ಈಡೇರುತ್ತೆ. ಹಾಗೆಯೇ ಇಂಥ ದಿನದಲ್ಲಿ ನಾವು ಸಕಾರಾತ್ಮಕವಾದಂತಹ ಒಂದು ಫಲಿತಾಂಶವನ್ನು ಪಡೆಯಬಹುದು. ಆ ಜೊತೆಗೆ ನಮಗೆ ಮನೆಗೆ ಸಂಬಂಧಪಟ್ಟಂತಹ ವಾಸ್ತು ನವೀಕರಣ ಅಥವಾ ಹೀಗೆ ಯಾಕಂದರೆ ಆ ತಿಥಿಯಲ್ಲಿ ಮಾಡುವಂತಹ ಕೆಲಸಗಳು ಅಂತಲೂ ನಾವು ತಗೋತೀವಿ. ಹಾಗಾಗಿ ಒಂದು ಅಷ್ಟಮಿ ತಿಥಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹಾಗೇನೇ ಇಲ್ಲಿ ನಾವು ಒಂದು ಚಂದ್ರಮಾಸದ ಒಂದು ಸಪ್ತಮಿ ತಿಥಿಯ ನಂತರ ತಿಥಿಯನ್ನು ನಾವು ಅಷ್ಟಮಿ ತಿಥಿ ಅಂತ ಕರಿತೀನಿ. ಹಾಗಾಗಿ ಚಂದ್ರನ ಒಂದು ಎರಡೂ ಪಕ್ಷಗಳಲ್ಲಿ ಒಂದು ತಿಥಿಯು ಬಂದು ಎರಡು ಬಾರಿ ಬರುತ್ತೆ. ಈ ತಿಥಿ ನಾವು ಶುಕ್ಲ ಪಕ್ಷದ ತಿಥಿನೇ ಬೇರೆ ಅಥವಾ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಅಂತ ನಾವು ಕರಿತೀವಿ. ಹಾಗಾಗಿ ಪಕ್ಷಗಳಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಮೂಲಕ ನಾವು ನಿರ್ಧಾರ ಮಾಡ್ತೀವಿ. ಹಾಗಾಗಿ ಕೃಷ್ಣ ಪಕ್ಷದ ಒಂದು ಹುಣ್ಣಿಮೆಯ ನಂತರ ಪ್ರಾರಂಭ ಆಗುತ್ತೆ. ಹಾಗೇನೇ ಈ ಶುಕ್ಲ ಪಕ್ಷವು ಅಮಾವಾಸ್ಯೆಯ ನಂತರ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಒಂದು ತಿಥಿಯ ಆಡಳಿತಾಧಿಕಾರಿಯು ಸಮೇತ ಶಿವ ಆಗಿರ್ತಾನೆ. ಸೊ ಈ ಥರ ನಾವು ತುಂಬ ಡೀಪಾಗಿ ಹೋಗಬೇಕಾಗುತ್ತೆ. ಯಾವಾಗ ನಾವು ಒಂದು ಅಷ್ಟಮಿ ತಿಥಿಯ ದಿನ ನಮ್ಮ ಸಂಕಲ್ಪಗಳು ಸರಿಯಾಗಿ ಇತ್ತು ಅಂತಂದರೆ ನಮಗೆ ಸರ್ವ ಕಾರ್ಯಗಳಲ್ಲೂ ವಿಜಯ ಸಿಗುತ್ತೆ, ಹಾಗೆ ಧೈರ್ಯ ಸಿಗುತ್ತೆ, ಶೌರ್ಯ ಸಿಗುತ್ತೆ. ನಾವು ಮಾಡುವಂತಹ ಕೆಲಸಗಳು ಎಲ್ಲದಕ್ಕೂ ಆ ಶಿವ ಪರಮಾತ್ಮನ ಒಂದು ಆಶೀರ್ವಾದವು ಸಮೇತ ನಮಗೆ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಒಂದು ದುಷ್ಟಶಕ್ತಿಗಳಿಂದಾಗಿರ್ಬೋದು ಅಥವಾ ನಮ್ಮನ್ನು ನಾವು ರಕ್ಷಿಸಿಕೊಳ್ಬೇಕಾದಂತಹ ಸಂದರ್ಭದಲ್ಲಿ, ಅದರ ಜೊತೆಗೆ ನಾವು ಒಂದು ಮರಣದ ಏನಾದರೂ ಪದೇ ಪದೇ ಅಪಘಾತಗಳಾಗಿರ್ಬೋದು ಅಥವಾ ಮರಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಆಗಿದ್ರೂ ನಾವು ಇಂತಹ ಒಂದು ಅಷ್ಟಮಿ ತಿಥಿಯ ದಿನದಂದು ನಾವು ಮಾಡ್ಕೋಬೋದು. ಯಾಕಂದರೆ ಇದನ್ನು ನಾವು ಮಾಸಿಕ ಅಷ್ಟಮಿ ಪೂಜೆ ಅಂತಲೂ ನಾವು ಕರಿತೀವಿ. ಹಾಗಾಗಿ ಇಂತಹ ಪೂಜೆಯನ್ನು ಮಾಡೋದ್ರಿಂದ ಇಲ್ಲಿ ನಾವು ಇವತ್ತಿನ ದಿನ ನಾವು ದುರ್ಗೆಯನ್ನು ಆರಾಧನೆ ಮಾಡ್ಬೋದು. ನಿಮಗೆ ಗೊತ್ತಿದೆ ದುರ್ಗಾಷ್ಟಮಿಯ ದಿನ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹಾಗೇನೇ ನಾವು ಮಾಸಿಕ ದುರ್ಗಾಷ್ಟಮಿಯ ದಿನನೂ ನಾವು ಪೂಜೆಯನ್ನು ಸಮೇತ ನಾವು ಮಾಡಬಹುದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಕೆಲವೆಲ್ಲರಿಗೆ ಮೇಡಮ್ ವಿಡಿಯೋ ಲೇಟಾಗಿ ಸಿಕ್ಕಿರ್ಬೋದು, ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಇವತ್ತು ರಾತ್ರಿ 11 ಗಂಟೆ ತನಕನೂ ನಿಮಗೆ ಸಮಯ ಇದೆ. ಯಾಕಂದರೆ ಶಿವನನ್ನು ಒಂದು ಕಾಲಭೈರವನ ರೂಪದಲ್ಲಿ ನಾವು ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ನಾವು ಆರಾಧನೆ ಮಾಡ್ತೀವಿ. ಸೊ ಇಲ್ಲಿ ಬಂದು ನೀವು ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ ಆ ದಿನದಂದು ನೀವು ಪರಿಹಾರಕ್ಕೆ ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಇದರಿಂದ ನಮ್ಮ ಜಾತಕದಲ್ಲಿರುವಂತಹ ಶನಿ ದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ಕೇತು ದೋಷಗಳಾಗಿರ್ಬೋದು, ಅಥವಾ ನಮಗೆ ಒಂದು ವಾಮಾಚಾರ ನಿರ್ಮೂಲನೆ ಮಾಡೋಕ್ಕಾಗಿರ್ಬೋದು, ಅಥವಾ ನಮಗೆ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಒಂದು ಆಧ್ಯಾತ್ಮದ ಜ್ಞಾನದಲ್ಲಿ ನಾವು ಬೆಳಗಬೇಕು ಅಂತಿದ್ರೆ ಅಥವಾ ಯಶಸ್ವಿಯಾಗಿರಬೇಕು ಅಂತಂದ್ರೂ ಸಮೇತ ಇವತ್ತಿನ ದಿನ ಅಷ್ಟಮಿ ತಿಥಿಯ ಪೂಜೆಯು ಅತ್ಯಂತ ಸೂಕ್ತವಾಗಿರುತ್ತೆ. ಯಾಕಂದರೆ ಕಾಲಭೈರವನು ಶಿವನ ಉಗ್ರ ರೂಪಗಳಲ್ಲಿ ಒಂದಾಗಿದ್ದಾನೆ. ಯಾಕಂದರೆ ಅದು ಹೇಳ್ತಾ ಹೋದರೆ ಕಥೆಗೆ ತುಂಬ ದೊಡ್ಡದಾಗುತ್ತೆ. ಹಾಗಾಗಿ ಇದರಿಂದ ನಾವು ಈ ಒಂದು ಕಾಲಭೈರವನ ಪೂಜೆ ಅಥವಾ ಕಾಲಾಷ್ಟಮಿ ಅಥವಾ ಅಷ್ಟಮಿ ಪೂಜೆಯಿಂದ ನಾವು ಮಾಡುವಂತಹ ಎಲ್ಲ ಶತ್ರುಗಳನ್ನು ಸಮೇತ ನಾವು ಧ್ವಂಸವನ್ನು ಮಾಡ್ಬೋದು. ಅಲ್ಲಿ ಶತ್ರುಗಳಿಂದ ಹೊರಗಿನ ಶತ್ರುಗಳಿಗಿಂತ ನಮ್ಮಲ್ಲೇ ಇರುವಂತಹ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಅದರ ಜೊತೆಗೆ ನಮಗೆ ಆಲಸ್ಯವು ಸಮೇತ ಇರುತ್ತೆ. ಯಾವುದೇ ಕೆಲಸಗಳು ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಇದನ್ನು ಸಮೇತ ನಾವು ನಿರ್ಮೂಲನೆಯನ್ನು ನಾವು ಮಾಡ್ಬೋದು. ಅದರ ಜೊತೆಗೆ ನಮ್ಮ ಹಿಂದಿನ ಜನ್ಮದ ಎಷ್ಟೋ ಪಾಪ ಕರ್ಮಗಳನ್ನು ಕಳೆದು ನಮಗೆ ಮುಕ್ತಿ ಸಿಕ್ಕುತ್ತೆ. ಅದರ ಜೊತೆಗೆ ಈ ಜನ್ಮದ ಒಂದು ನಮಗೆ ಶುಭಕಾಮನೆಗಳು ಏನಿದೆ ಅದು ನಮಗೆ ಸರಾಗವಾಗಿ ಸಿಗಲಿಕ್ಕೆ ಶುರುವಾಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಯಾವುದೇ ಸ್ಥಗಿತಗೊಂಡಿರುವಂತಹ ಕೆಲಸಗಳನ್ನು ನಾವು ಪುನರಾವರ್ತನೆ ಮಾಡಬೇಕು ಅಂತಂದರೆ ನಮಗೆ ಭೈರವನ ಕೃಪೆ ಬೇಕಾಗುತ್ತೆ. ಹಾಗಾಗಿ ಇಂತಹ ಒಂದು ಭೈರವನ ಕೃಪೆ ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇವತ್ತು ನಾನು ಹೇಳ್ತಿರುವಂತಹ ಪರಿಹಾರವನ್ನು ನೀವು ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ, ಒಂದು ಶುದ್ಧವಾದಂತಹ ಕೆಂಪು ವಸ್ತ್ರವನ್ನು ತಗೊಳ್ಳಿ. ಆ ಕೆಂಪು ವಸ್ತ್ರದಲ್ಲಿ ನೀವು ಸಣ್ಣದಾಗಿರುವಂತಹ ಬಲಮುರಿ ಶಂಖ ಅಂತ ನಾನು ಹೇಳ್ತೀನಿ. ಅಂತಹ ಬಲಮುರಿ ಶಂಖವನ್ನು ತಗೊಂಡು ಅದಕ್ಕೆ 108 ಕಾಳು ಮೆಣಸುಗಳನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಮ ಸಮಸ್ತ ಕಷ್ಟಗಳು ಏನಿದೆ ಅದನ್ನು ಮೊದಲು ಕುಲದೇವರು, ಮನೆದೇವರು ಈ ಥರ ಪ್ರಾರ್ಥನೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಆ ಬಲಮುರಿ ಶಂಖವನ್ನು ನೀವು ಇಟ್ಕೋಬೇಕಾದ್ರೆ ನೀವು ನಿಮ್ಮ ಬಲಕೈ ಏನಿದೆ ಆ ಬಲಗೈಯಲ್ಲಿ ಆ ಶಂಖದ ಓಪನ್ ಕಿವಿ ಅಂತ ಏನಿದೆ ಅದು ಓಪನ್ ಆಗಿರೋದು ಬಲಗಡೆ ಬರಬೇಕು. ಅಂತಹ ಒಂದು ಸಣ್ಣ ಶಂಖವನ್ನು ತಗೊಳ್ಳಿ. ಒಂದು 150-200 ರೂಪಾಯಿ ಕೊಟ್ಟು ಪ್ರತಿ ಅಷ್ಟಮಿ ತಿಥಿಯ ದಿನ ಮಾಡಿ ನಿಮಗೆ ಖಂಡಿತ ಲಾಭ ಆಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಆ ಅಷ್ಟಮಿ ತಿಥಿಯ ದಿನ ಮಾಡಬೇಕಾದಂಥ ಸಂದರ್ಭದಲ್ಲಿ ಕೆಂಪು ಹೂಗಳನ್ನು ನೀವು ಬಳಸ್ಕೊಂಡು ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಅಂತ ಹೇಳ್ಕೊಂಡು ನೀವು 108 ಬಾರಿ ಕೆಂಪು ವಸ್ತ್ರವನ್ನು ಬಲಗೈಯಲ್ಲಿ ಇಟ್ಟು ಶಂಖವನ್ನು ಅದರ ಇಟ್ಕೊಂಡು ಎಡಗೈಯಿಂದನೇ ಆ ಕಾಳುಗಳನ್ನು ನೀವು ಹಾಕ್ಕೊಂಡು ಅದನ್ನು ಸುತ್ತಿ ನೀವು ತಗೊಂಡೋಗಿ ಭೈರವನ ದೇವಸ್ಥಾನದಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅತ್ಯಂತ ಶುಭವೇ ಉಂಟಾಗುತ್ತೆ. ಹಾಗೆ ನಿಮ್ಮ ಯಾವುದೇ ಸ್ಥಗಿತಗೊಂಡಿರುವ ಕೆಲಸಗಳಾಗಿರ್ಬೋದು, ಒಂದು ಮನೆ ಕಟ್ಟಕ್ಕೆ ಅರ್ಧಕ್ಕೆ ನಿಂತೋಗಿದೆಯಾ ಅದಾಗುತ್ತೆ, ಒಂದು ಬ್ಯಾಂಕಲ್ಲಿ ಲೋನ್ ಆಗ್ತಾ ಇಲ್ವಾ ಖಂಡಿತ ಆಗುತ್ತೆ, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು, ಅಥವಾ ಗರ್ಭಪಾತಗಳಾಗಿರ್ಬೋದು, ಈ ಥರ ನಮಗೆ ಯಾವುದೇ ಒಂದು ಅರ್ಧಕ್ಕೆ ನಿಂತು ಹೋಗಿರುವಂತಹ ಕೆಲಸಗಳು ಏನಿದೆ ಅದು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅದು ನಡಿಲಿಕ್ಕೆ ಶುರುವಾಗುತ್ತೆ ಅಂತ ಹೇಳ್ತೀನಿ. ಮಾಡಬೇಕಾದ್ರೆ ನಿಮಗೆ ಶ್ರದ್ಧಾಭಕ್ತಿ ಇರಬೇಕು. ಮೇಡಮ್ ನಾನು ಊಟ ಮಾಡಿಬಿಟ್ಟಿದ್ದೀನಿ ಅಥವಾ ಮೈಲಿಗೆ ಆಗಿಬಿಟ್ಟಿದ್ದೀನಿ ಅಂದರೆ ಹೆಂಗಸರುಗಳು ಮುಂದಿನ ಅಷ್ಟಮಿ ತಿಥಿಯ ದಿನ ಸಮಯದಲ್ಲಿ ನೀವು ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆಯೇ ಇದನ್ನು ಎಷ್ಟು ಬಾರಿ ಮಾಡಬೇಕು? ಪ್ರತಿ ತಿಂಗಳು ಮಾಡ್ತಾ ಮಾಡ್ತಾ ಹೋಗಿ. ನಿಮಗೆ ಎಷ್ಟೋ ಬಾರಿ ಹಲವಾರು ಕಡೆ ಹೋಗಿನೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ಈ ರೀತಿ ನೀವು ಹೋದಂತಹ ಸಂದರ್ಭದಲ್ಲಿ ಖಂಡಿತ ನಿಮಗೆ ಪರಿಹಾರಕ್ಕೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಎಷ್ಟೋ ಬಾರಿ ನಮಗೆ ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ದುಷ್ಟಶಕ್ತಿಗಳನ್ನು ದೇಹದಲ್ಲಿ ಇರೋದರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಶಕ್ತಿಗಳನ್ನು ದೂರ ಆಗುತ್ತೆ ಅಂತ ಹೇಳ್ತೀನಿ. ಮೇಡಮ್ ಇಲ್ಲ ನನಗೆ ಶಂಖ ಸಿಕ್ಕಿಲ್ಲ ಇವತ್ತು, ನಾನು ಏನು ಮಾಡ್ಬೋದು ಅಂದಾಗ ಖಂಡಿತವಾಗ್ಲೂ ಕಾಲಭೈರವನ ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಅಂತೇಳಿ 108 ಬಾರಿ ಪ್ರತಿದಿನ ನೀವು ಪಠಣೆಯನ್ನು ಮಾಡ್ಕೊಂಡೋಗಿ ನಿಮ್ಮ ಜೀವನದಲ್ಲಿ 6 ತಿಂಗಳು ಒಳಗಡೆನೆ ಆದಷ್ಟು ಬದಲಾವಣೆಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾಕಂದರೆ ಕಾಲಭೈರವನ ಗಾಯತ್ರಿ ಮಂತ್ರಗಳು ಇದೆ, ಅದರ ಜೊತೆಗೆ ಅಷ್ಟೋತ್ತರಗಳು ಇದೆ. ಇವೆಲ್ಲವೂ ಕೆಲವರಿಗೆ ಕಷ್ಟ ಆಗ್ಬೋದು. ಅದರ ಬದಲು ಸರಳವಾಗಿ ಈ ಮಂತ್ರವನ್ನು ಕೊಟ್ಟಿದ್ದೀನಿ. ಇದರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ಮಂತ್ರಕ್ಕೂ ತನ್ನದೇ ಆದಂಥ ರೀತಿ ನೀತಿ ಇದೆ, ಅದು ಯಾವ ರೀತಿ ಬಳಸಬೇಕು ಅನ್ನೋದಿರುತ್ತೆ. ಹಾಗಾಗಿ ಇದು ಬಂದು ಬೀಜ ಮಂತ್ರದಲ್ಲಿ ಓಂ ಕಾಲಭೈರವಾಯ ನಮಃ ಅಂತ ಹೇಳ್ತಾ ಇವತ್ತು ಆ ಸ್ವಾಮಿಯನ್ನು ನೀವು ಆರಾಧನೆ ಮಾಡಿ ನಿಮ್ಮ ಸಕಲ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಇಂತಹ ಕಾಲಭೈರವನ ದೇವಸ್ಥಾನಗಳಲ್ಲೂ ದೇವಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ಆ ದೇವಿಗೆ ನೀವು ನಿಂಬೆ ಹಣ್ಣಿನ ಹಾರವನ್ನು ಸಮೇತ ಹೋಗಿ ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.